Hi friends, welcome to my channel Tanipriya creations. ಇವತ್ತಿನ ವಿಡಿಯೋದಲ್ಲಿ ನಾನು ಟೆಸಲ್ಸ್ಗಳನ್ನು ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ರೆಡಿ ಕುಚ್ಚು. ನಾವು ಟೆಸಲ್ಸ್ಗಳನ್ನು ಹಾಕ್ತಿರ್ತೀವಲ್ಲ ಬೇಬಿ ಕುಚ್ಚುಗಳಿಗೆ ಬೀಡ್ಸ್ಗಳನ್ನು, ಆವಾಗ ನಾವು ರೆಡಿ ಕುಚ್ಚನ್ನು ಹಾಕ್ಕೊಂಡಿರ್ತೀವಲ್ಲ, ಅದನ್ನು ತೋರಿಸಿ ಅಂತ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರು. ಹಾಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಒಂದು ಉಲ್ಲನ್ನು ತೊಗೊಂಡಿದ್ದೀನಿ. ಹಾಗೆ ಯಾವುದಾದ್ರೂ ಥ್ರೆಡ್ ತೊಗೊಳ್ಳಿ. ಈ ಥರ ಚೇರ್ ಅಥವಾ ಸ್ಟೂಲ್ ಅಥವಾ ಟೀಫೈ ಇರುತ್ತಲ್ಲ, ಅದಕ್ಕೆ ನೀವು ಈ ಥರ ಕಟ್ಕೊಳ್ಳಿ. ಒಂದು ಗಂಟು ಈ ಥರ ಥ್ರೆಡ್ಡಿಂದ ಕಟ್ಕೋಬೇಕಾಗತ್ತೆ. ಏನಾದರೂ ಕಟ್ಕೊಳ್ಳಿ, ಸ್ವಲ್ಪ ತೆಳುವಿದ್ರೆ ಚೆನ್ನಾಗಿರುತ್ತೆ. ಓಕೆ, ಈ ಥರ ಕಟ್ಕೊಂಡ್ಮೇಲೆ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ ನಾನಿವಾಗ. ಈ ಥ್ರೆಡ್ಡಿಂದ ಕುಚ್ಚನ್ನು ಯಾವ ಥರ ರೆಡಿ ಮಾಡ್ಕೋಬೇಕಂತ ಮೊದಲು ತೋರಿಸ್ತೀನಿ ನಾನು. ಒಂದೇ ಸಿಂಗಲ್ ಥ್ರೆಡ್ ಇದ್ದರೆ ನೀವು 120 ಅಥವಾ 150 ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಸುತ್ಕೋಬೋದು. ಸೇಮ್ ಕಲರ್ ಥ್ರೆಡ್ಗಳು 2 ಅಥವಾ 3 ಇದ್ದರೆ ಬೇಗ ಆಗುತ್ತೆ, ಆ ಥರ ಕೂಡ ಸುತ್ಕೋಬೋದು. ಈ ಥರ ಒಂದು ಸ್ಕ್ವೇರ್ ಶೇಪ್ ಇರೋ ಒಂದು ಮುಚ್ಚಳವನ್ನು ತಗೊಂಡಿದ್ದೀನಿ ಬಾಕ್ಸ್ದು, ಅದಕ್ಕೆ ಸುತ್ಕೋತಿದ್ದೀನಿ ನಾನು ಈ ಥರ. ನೋಡಿ, 120 ದಾರನ ಸುತ್ಕೊಂಡಿದ್ದೀನಿ ನಾನು. ಇದನ್ನು ಸಮವಾಗಿ ಇಟ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೀವು ಸೀರೆಗೆ ಮಾಡ್ಕೊಳ್ಳುವಾಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೋಡಿ ಒಂದು ಪೂರ್ತಿ ಸೀರೆಗೆ ಆಗುವಷ್ಟು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಅಂದರೆ ಬೇಜಾರಾಗುತ್ತೆ ಹಾಕಲಿಕ್ಕೆ. ನೋಡಿ, ಇವಾಗ ಇದಕ್ಕೆ ಗಮ್ ಹಚ್ಚಿ ನಾನು ಅಟ್ಯಾಚ್ ಮಾಡ್ಕೋತೀನಿ. ಈ ಕುಚ್ಚು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಈ ಥರ ಗಮ್ ಹಚ್ಚಿ ಚೂಪಾಗಿ ಮಾಡ್ಕೋಬೇಕು. ಚೂಪಂತೇನಿಲ್ಲ, ಅಟ್ಯಾಚ್ ಮಾಡಿದ್ರೆ ಸಾಕು. ನೀವು ಸೀರೆಗೆ ಹೋಲ್ ಮಾಡ್ಕೊಳ್ಳುವಾಗ ಚೂಪಾಗಿ ಮಾಡ್ಕೋಬೇಕು. ಈಗೇನು ನಾವಿಲ್ಲಿ ಥ್ರೆಡ್ ಒಳಗೆ ಹಾಕ್ತೀವಲ್ಲ, ಹಾಗಾಗಿ ಚೂಪ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಓಕೆ, ಕುಚ್ಚನ್ನು ರೆಡಿ ಮಾಡಿಕೊಂಡೆ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಕುಚ್ಚು ರೆಡಿ ಆಯಿತು. ಈ ಥರ ಗಮ್ ಹಚ್ಚಿ ಮುಂದ್ಗಡೆ ಚೂಪ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಈ ಥರ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. 2 ಎಳೆ ಜರಿ ಥ್ರೆಡ್ ಪೋಣಿಸಿದ್ದೀನಿ. ಡಬಲ್ ಮಾಡಿದಾಗ 4 ಎಳೆ ಆಗುತ್ತೆ. ಸ್ವಲ್ಪ ಜರಿ ಥ್ರೆಡ್ ದಪ್ಪ ಇದ್ದರೆ ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನೋಡಿ, ಇದ್ರ ಒಳಗಡೆಯಿಂದ ಈ ಥರ ತರಬೇಕು. ತಂದು ಉದ್ದ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೊಳ್ಳಿ. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕು. ಮೊದಲೇ ಸ್ವಲ್ಪ ಸಮವಾಗಿ ಇಟ್ಕೊಳ್ಳಿ. ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಕೋತೀನಿ. ಜರಿ ಥ್ರೆಡ್ ಇರೋ ನೀಡಲು ಚುಚ್ಚಿ ಥ್ರೆಡ್ನ ಮೇಲೆ ತಂದು ಸ್ವಲ್ಪ ಈ ಜರಿ ಥ್ರೆಡ್ನ ಹಿಂದ್ಗಡೆ ಸ್ವಲ್ಪ ಬಿಟ್ಕೊಂಡು ಹೂ ಕಟ್ತೀವಲ್ಲ ಆ ಥರ ಒಂದು ಗಂಟನ್ನು ಕಟ್ಕೊಂಡೆ. ಇಲ್ಲಿಂದ ಒಂದು 3 ಅಥವಾ 4 ಸರಿ ನಾವು ಜರಿ ಥ್ರೆಡ್ನ ಸುತ್ಕೋಬೇಕು. ಈ ಥರ ಸುತ್ತಕೊಂಡು ನೋಡಿ, ಈ ಥರ ದಪ್ಪವಾಗಿ ಬಂದರೆ ಚೆನ್ನಾಗಿ ಕಾಣಿಸುತ್ತೆ. ಈಗ ಬ್ಯಾಕ್ ಸೈಡಿಂದ ಕೆಳಗಡೆ ನೀಡಲ್ನ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಸಮವಾಗಿ ಇಟ್ಕೊಳ್ಳಿ. ಸಮವಾಗಿ ತಗೊಂಡು ಅದನ್ನು ಕಟ್ ಮಾಡ್ಕೋಬೇಕು.
ನೋಡಿ, tessels ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಕೋಬೋದು, ಸಿಂಪಲ್ ಆಗಿದೆ. ಈ ಥರ ನಮ್ಮ ಮಾರ್ಕ್ ಮಾಡಿ ಇಟ್ಕೋಬೇಕು ಮೊದಲೇ. ಸೀರೆಗೆ ಎಷ್ಟು ಬೇಕೋ ನಾವು ನೋಡಿಕೊಂಡು ಮೊದಲೇ ರೆಡಿ ಮಾಡಿಕೊಂಡು ಅದಾದಮೇಲೆ ಕುಚ್ಚುಗಳನ್ನು ಕಟ್ಕೋಬೇಕು. ಇನ್ನೊಂದು ಮಾಡ್ತಿದ್ದೀನಿ ನೋಡಿ. ಇಲ್ಲಿ ಥ್ರೆಡ್ ಕಟ್ಕೊಂಡಿದ್ದೀವಲ್ಲ, ಪಿಂಕ್ ಕಲರ್ ಉಲ್ಲನ್ ಕಟ್ಟಿದ್ದೀನಿ ನಾನು. ಸ್ವಲ್ಪ ಟೈಟಾಗಿ ಕಟ್ಕೊಳ್ಳಿ. ಇವಾಗ ನೋಡಿ, ಬ್ಯಾಕ್ ಸೈಡಲ್ಲಿ ಈ ಥರ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ನಾವು 1 ಇಂಚ್ ಅಥವಾ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮೊದಲೇ ಕೌಂಟ್ ಮಾಡ್ಕೋಬೇಕು ಎಷ್ಟು ಬೇಕಂತ. ಕೌಂಟ್ ಮಾಡಿಕೊಂಡು ನೀವು ಟೆಸಲ್ಸ್ಗಳನ್ನು ಮೊದಲೇ ರೆಡಿ ಮಾಡಿಕೊಂಡು ಅದಾದಮೇಲೆ ಅವುಗಳಿಗೆ ಬೀಡ್ಗಳನ್ನು ಹಾಕಿ ನೀವು ಕುಚ್ಚುಗಳನ್ನು ಕಟ್ಕೋಬೋದು ಸೀರೆಗೆ. ಇವಾಗ ನೋಡಿ, ಒಂದು ಪುಟ್ಟದಾಗಿ ತೋರಿಸ್ತೀನಿ ಯಾವ ಥರ ಅಂತ. ಒಂದೇ ಸೈಜಲ್ಲ ಫ್ರೆಂಡ್ಸ್, ನಿಮಗೆ ಯಾವ ಸೈಜ್ ಬೇಕೋ ಆ ಥರನೂ ಮಾಡ್ಕೋಬೋದು. ಇನ್ನು ನಿಮಗೆ ಯಾವ ಥರ ಡಿಸೈನ್ಗಳು ಹಾಗೆ ಕ್ರೋಶ ಕುಚ್ಚುಗಳು ಬೇಕು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವ ಥರ ಬೇಕಂತ ಕಮೆಂಟ್ ಮುಖಾಂತರ ತಿಳಿಸಿದರೆ. ಹಾಗೆ ಏನಾದರೂ ಡೌಟ್ಸ್ಗಳಿದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನೋಡಿ, ಇದನ್ನು ಪುಟ್ಟದಾಗಿ ಮಾಡ್ಕೊಂಡಿದ್ದೀನಿ. ಈ ಸೈಜ್ ಕೂಡ ನೀವು ಮಾಡ್ಕೋಬೋದು ಟೆಸಲ್ಸ್ಗಳನ್ನು. ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಎಷ್ಟು ನೀಟಾಗಿ ಬಂದಿದೆ ನೋಡಿ ಫಿನಿಶಿಂಗ್ ಕೂಡ. ಜರಿ ಥ್ರೆಡ್ನ ನಾವು 4 ಎಳೆ ಹಾಕಿ ಒಂದು 3ರಿಂದ 4 ಸರಿ ಸುತ್ತಕೊಂಡಿದ್ದೀವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಜರಿ ಥ್ರೆಡ್ ಕೂಡ. ಈ ಥರ ಟೆಸಲ್ಸ್ಗಳನ್ನು ಮಾಡಿ ನಾವು ಸೀರೆಗೆ ಬೀಡ್ ಹಾಕಿ ಅಟ್ಯಾಚ್ ಮಾಡಿಕೊಂಡ್ರೆ 250ಯಿಂದ ಒಂದು 300ವರೆಗೂ ನಾವು ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಅದು ಕೂಡ ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ನೀವು ಡಿಸ್ಟೆನ್ಸು ಎಷ್ಟು ಮಾಡ್ಕೋತೀರೋ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಜಾಸ್ತಿ ದೂರ ಮಾಡಿಕೊಂಡ್ರೆ ಕಡಿಮೆ ಚಾರ್ಜ್ ಮಾಡ್ಕೋಬೋದು, ತುಂಬಾ ಸಮೀಪವಾಗಿ ಮಾಡಿಕೊಂಡ್ರೆ ಕುಚ್ಚುಗಳನ್ನು ಜಾಸ್ತಿ ಚಾರ್ಜ್ ಕೂಡ ಮಾಡ್ಕೋಬೋದು. ನೋಡಿ, ಇದನ್ನು ಯಾವ ಥರ ಹೊರಗಡೆ ತೆಗಿಬೇಕಂದ್ರೆ ಈ ಥರ ಈ ಥ್ರೆಡ್ಗಳನ್ನು ಕಟ್ ಮಾಡಿಕೊಂಡು ಅಥವಾ ಬಿಚ್ಚಲಿಕ್ಕೆ ಬಂದರೆ ಬಿಚ್ಕೊಂಡು ಕೂಡ ನೀವು ಗಂಟುಗಳನ್ನು ಲೂಸಾಗಿ ಹಾಕಿದರೆ ಅದು ಬಿಚ್ಚಲಿಕ್ಕೆ ಬಂದರೆ ಬಿಚ್ಕೊಂಡು ಕೂಡ ನೀವು ತೆಗಿಬೋದು. ಈ ಥರ ಹೊರಗಡೆ ತೆಗೆದ್ರೆ ಆಯಿತು, ಟೆಸಲ್ಸ್ಗಳು ರೆಡಿ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ತುಂಬ ಜನ ಕಮೆಂಟ್ ಹಾಕಿದ್ರಿ ಟೆಸಲ್ಸ್ಗಳನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಟ್ಟಿದ್ದೀನಿ. Thank you friends, thank you for watching.